ಲಾಲ್ಬಾಗ್ನ ಐತಿಹಾಸಿಕ ಫಲಪುಷ್ಪ ಪ್ರದರ್ಶನಗಳ ಇತಿಹಾಸ, ಬೆಳವಣಿಗೆ ಮತ್ತು ಪ್ರಸ್ತುತ ಫಲಪುಷ್ಪ ಪ್ರದರ್ಶನದ ಬಗೆಗಿನ ವಿವರಗಳು. 1820ರಲ್ಲಿ ಪ್ರಾರಂಭವಾದ ಅಗ್ರಿ ಹಾರ್ಟಿಕಲ್ಚರ್ ಸೊಸೈಟಿ ಆಫ್ ಇಂಡಿಯಾದ ಕಾರ್ಯದರ್ಶಿಯಾಗಿದ್ದ ವಿಲಿಯಂ ಮನ್ನು ಎಂಬ ಅಧಿಕಾರಿಯ ವರದಿಗಳು. 1838-39ರಲ್ಲಿ ಲಾಲ್‌ಬಾಗ್ ತೋಟದಲ್ಲಿ ವಿವಿಧ ಬಗೆಯ ಪ್ರದರ್ಶನಗಳು ನಡೆದು ವಿಜೇತರಿಗೆ ಬಹುಮಾನ ವಿತರಣೆಯಾಗಿರುವ ಬಗ್ಗೆ ಉಲ್ಲೇಖಿಸುತ್ತವೆ. 1867ನೇ ಫೆಬ್ರವರಿ 16 ಮತ್ತು 17ರಂದು ಶನಿವಾರ ಹಾಗೂ ಭಾನುವಾರ 2 ದಿನಗಳ ಪ್ರಥಮ ಫಲಪುಷ್ಪ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಪ್ರದರ್ಶನದ ವಿಜೇತರಿಗೆ ಬೆಳ್ಳಿ ಮತ್ತು ಕಂಚಿನ ಬಹುಮಾನಗಳನ್ನು ವಿತರಿಸಲಾಗಿತ್ತು. ಈ ವಿಚಾರಗಳು 1867ರ ಮೈಸೂರು ಗೆಜೆಟ್ನಲ್ಲಿ ಅಧಿಕೃತವಾಗಿ ಪ್ರಕಟವಾಗಿರುವುದರಿಂದ ಇದೇ ಲಾಲ್ಬಾಗ್ನಲ್ಲಿ ನಡೆದ ಪ್ರಥಮ ಫಲಪುಷ್ಪ ಪ್ರದರ್ಶನವಾಗಿದೆ. ಲಾಲ್ಬಾಗ್ನ ಸೂಪರಿಂಟೆಂಡೆಂಟರಾಗಿದ್ದ ಜಾನ್ ಕ್ಯಾಮರಾ ನೇತೃತ್ವದಲ್ಲಿ ಲಾಲ್ಬಾಗ್ನಲ್ಲಿ ದೇಶ ವಿದೇಶಿ ಸಸ್ಯ ಪ್ರಭೇದಗಳನ್ನು ನಮ್ಮ ವಾತಾವರಣಕ್ಕೆ ಹೊಂದಿಸುವ ಮೂಲ ಉದ್ದೇಶದಿಂದ 1889-91ರ ಅವಧಿಯಲ್ಲಿ ಗಾಜಿನ ಮನೆಯನ್ನು ನಿರ್ಮಿಸಲಾಯಿತು. ನಂತರದಲ್ಲಿ ಗಾಜಿನ ಮನೆಯಲ್ಲಿಯೇ ಫಲಪುಷ್ಪ ಪ್ರದರ್ಶನಗಳನ್ನು ಆಯೋಜಿಸಲು ಪ್ರಾರಂಭಿಸಲಾಯಿತು. ಗಾಜಿನ ಮನೆಯು ಇದುವರೆಗೆ ಸುಮಾರು 217ಕ್ಕೂ ಹೆಚ್ಚು ಪ್ರದರ್ಶನಗಳಿಗೆ ಹಾಗೂ ಹಲವಾರು ಐತಿಹಾಸಿಕ ರಾಜ್ಯದ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಸಮಾರಂಭಗಳಿಗೆ ವೇದಿಕೆಯಾಗಿ ಪ್ರಸಿದ್ಧಿ ಪಡೆದಿದೆ. 1912ನೇ ಇಸವಿಯಲ್ಲಿ ಅಂದಿನ ಲಾಲ್‌ಬಾಗ್ ಮೇಲ್ವಿಚಾರಕರಾಗಿದ್ದ ಶ್ರೀ ಜಿ.ಎಚ್. ಕೃಂಬಿಗಲ್ ಅವರು ಬೆಂಗಳೂರು ನಗರದ ಪ್ರಮುಖರನ್ನು ಹಾಗೂ ಅಂದಿನ ಮೈಸೂರು ಸಂಸ್ಥಾನದ ತೋಟಗಾರಿಕೆ ಪರಿಣಿತರು ಹಾಗೂ ಉತ್ಸಾಹಶಾಲಿಗಳನ್ನು ಸೇರಿಸಿಕೊಂಡು ಅಲಂಕಾರಿಕ ತೋಟಗಾರಿಕೆಗೆ ಒತ್ತು ನೀಡಲು ಪ್ರಾರಂಭಿಸಿದರು. ಅಂದಿನಿಂದ ಮೊದಲಿಗೆ ಮೈಸೂರು ಸಂಸ್ಥಾನ, ನಂತರ ಕರ್ನಾಟಕ ರಾಜ್ಯ ತೋಟಗಾರಿಕೆ ಇಲಾಖೆ ಮತ್ತು ಮೈಸೂರು ಉದ್ಯಾನ ಕಲಾ ಸಂಘದ ಆಶ್ರಯದಲ್ಲಿ ಈವರೆಗೆ 212 ಫಲಪುಷ್ಪ ಪ್ರದರ್ಶನಗಳನ್ನು ಪೂರೈಸಿತ್ತು. ತೋಟಗಾರಿಕೆ ಇಲಾಖೆಯ ವತಿಯಿಂದ ಆಯೋಜನೆಗೊಂಡ ಹಿಂದಿನ 5 ಪ್ರದರ್ಶನಗಳನ್ನು ಒಳಗೊಂಡಂತೆ ಈವರೆಗೆ 217 ಪ್ರದರ್ಶನಗಳು ಜರುಗಿದ್ದು, ಪ್ರಸ್ತುತ ಪ್ರದರ್ಶನವು 218ನೇ ಪ್ರದರ್ಶನವಾಗಿರುತ್ತದೆ. ಫಲಪುಷ್ಪ ಪ್ರದರ್ಶನದ ಕ್ಷೇತ್ರದಲ್ಲಿ ರಾಷ್ಟ್ರಮಟ್ಟದಲ್ಲಷ್ಟೇ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಇದೊಂದು ದಾಖಲೆಯಾಗಿದೆ. ಅಮೆರಿಕ ಲಂಡನ್ನ ಕ್ಯೂ ಗಾರ್ಡನ್ನಿನ ರಾಯಲ್ ಬಟಾನಿಕಲ್ ಸೊಸೈಟಿಯು ಆಯೋಜಿಸುವ ಚಲ್ಪಿ ಪ್ರದರ್ಶನಗಳನ್ನು ಹೊರತುಪಡಿಸಿದರೆ ಲಾಲ್ಬಾಗ್ನ ಫಲಪುಷ್ಪ ಪ್ರದರ್ಶನಗಳು ಜಾಗತಿಕವಾಗಿ 3ನೇ ಸ್ಥಾನ ಪಡೆದಿರುವುದು ರಾಷ್ಟ್ರ ಹಾಗೂ ರಾಜ್ಯದ ಹೆಗ್ಗಳಿಕೆಯಾಗಿದೆ. ಲಾಲ್ಬಾಗ್ನಲ್ಲಿ ವರ್ಷಕ್ಕೆ 2 ಬಾರಿ ಫಲಪುಷ್ಪ ಪ್ರದರ್ಶನಗಳನ್ನು ನಡೆಸಿಕೊಂಡು ಬರಲಾಗುತ್ತದೆ. ಹಿಂದೆ ಈ ಪ್ರದರ್ಶನಗಳನ್ನು ಬೇಸಿಗೆ ಮತ್ತು ಚಳಿಗಾಲದ ಪ್ರದರ್ಶನಗಳೆಂದು ಕರೆಯಲಾಗುತ್ತಿತ್ತು. 1951ರಿಂದ ಈಚೆಗೆ 2 ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಂದರ್ಭದಲ್ಲಿ ಏರ್ಪಡಿಸುವುದರಿಂದ ಈ ಪ್ರದರ್ಶನಗಳನ್ನು ಗಣರಾಜ್ಯೋತ್ಸವ ಮತ್ತು ಸ್ವಾತಂತ್ರ್ಯೋತ್ಸವ ಫಲಪುಷ್ಪ ಪ್ರದರ್ಶನಗಳೆಂದು ಕರೆಯಲಾಗುತ್ತಿದೆ.
ಇತ್ತೀಚಿನ ವರ್ಷಗಳಲ್ಲಿ ವಿಷಯಾಧಾರಿತ ವಿಶೇಷ ಪ್ರದರ್ಶನಗಳು ವೈಭವಪೂರ್ಣವಾಗಿ ಆಯೋಜನೆಗೊಂಡು ರಾಷ್ಟ್ರೀಯ ಮಟ್ಟದಲ್ಲಿ ಅಪೂರ್ವ ಸಂಚಲನೆಯನ್ನು ಉಂಟು ಮಾಡಿರುವುದು ಇಲ್ಲಿ ಉಲ್ಲೇಖಾರ್ಹವಾಗಿದೆ. ಈ ಸಾಲಿನ ಸ್ವಾತಂತ್ರ್ಯೋತ್ಸವ ಫಲಪುಷ್ಪ ಪ್ರದರ್ಶನವನ್ನು ಸನ್ಮಾನ್ಯ ಶ್ರೀ ಎಸ್.ಎಸ್. ಮಲ್ಲಿಕಾರ್ಜುನ್, ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕೆ ಸಚಿವರು, ಕರ್ನಾಟಕ ಸರ್ಕಾರ ಇವರ ಮಾರ್ಗದರ್ಶನದಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪರಿಕಲ್ಪನೆಯಡಿ ವಿಶೇಷ ರೀತಿಯಲ್ಲಿ ದಿನಾಂಕ 7-8-2025ರಿಂದ ದಿನಾಂಕ 18-8-2025ರವರೆಗೆ ಹಮ್ಮಿಕೊಳ್ಳಲಾಗಿದೆ.
ಲಾಲ್ಬಾಗಿನ ಐತಿಹಾಸಿಕ ಗಾಜಿನ ಮನೆಯಲ್ಲಿ ಪ್ರಾರಂಭ ಆಗ್ತಾ ಇರ್ತಕ್ಕಂಥ ಫಲಪುಷ್ಪ ಪ್ರದರ್ಶನಕ್ಕೆ ಎಲ್ಲ ಸಿದ್ಧತೆಗಳು ಕೂಡ ಭರದಿಂದ ಸಾಗ್ತಾ ಇದೆ. ಸೊ ಈ ಬಾರಿ 218ನೆಯ ಫಲಪುಷ್ಪ ಪ್ರದರ್ಶನವನ್ನು ಈ ನಾಡಿನ ವೀರರಾಣಿ ಕಿತ್ತೂರು ಚೆನ್ನಮ್ಮ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ವಿಷಯಾಧಾರಿತವಾಗಿ ತೋಟಗಾರಿಕೆ ಇಲಾಖೆಯಿಂದ ಅದ್ಧೂರಿಯಾಗಿ ಕೈಗೊಳ್ಳಲು ಎಲ್ಲ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇದೆ. ಸೊ ಫಲಪುಷ್ಪ ಪ್ರದರ್ಶನವನ್ನು 7ನೇ ತಾರೀಕು ಅಂದರೆ ನಾಳೆ ಮಾನ್ಯ ಮುಖ್ಯಮಂತ್ರಿಗಳು ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಲಿದ್ದಾರೆ. ಈ ಒಂದು ಸುಸಂದರ್ಭದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು, ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕೆ ಸಚಿವರಾದಂಥ ಶ್ರೀಯುತ ಎಸ್.ಎಸ್. ಮಲ್ಲಿಕಾರ್ಜುನ್ ಸಾಹೇಬರು, ಎಲ್ಲ ಗಣ್ಯಮಾನ್ಯರು ಕೂಡ ಈ ಒಂದು ಪ್ರದರ್ಶನದಲ್ಲಿ ಪ್ರದರ್ಶನವನ್ನು ಸಾಕ್ಷೀಕರಿಸ್ತಾರೆ. ಮತ್ತು ಈ ಒಂದು ಪ್ರದರ್ಶನ 7ನೇ ತಾರೀಕಿಂದ 18ನೇ ತಾರೀಕುವರೆಗೆ 12 ದಿವಸಗಳ ಕಾಲ ಜರುಗುತ್ತೆ. ಪ್ರದರ್ಶನದುದ್ದಕ್ಕೂ ಕೂಡ ಮುಂಜಾನೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ನಾವು ಟಿಕೆಟನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಮುಂಜಾನೆ 6 ಗಂಟೆಯಿಂದ 9 ಗಂಟೆವರೆಗೆ ಗಾಜಿನ ಮನೆ ಹತ್ರನೇ ನಾವು ಒಂದು ಟಿಕೆಟನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಇರುತ್ತೆ. ಉಳಿದಂತೆ 9 ಗಂಟೆಯಿಂದ ಸಂಜೆ 6ರವರೆಗೆ ಲಾಲ್ಬಾಗಿನ ಎಲ್ಲ ಪ್ರವೇಶ ದ್ವಾರಗಳಲ್ಲಿ ಟಿಕೆಟ್ ವಿತರಣೆ ಇರುತ್ತೆ. ಬಟ್ ಈ ಬಾರಿ ಆನ್ಲೈನ್ ಟಿಕೆಟಿಂಗ್ ವ್ಯವಸ್ಥೆ ಕೂಡ ಇರೋದ್ರಿಂದ ಹೆಚ್ಚು ಪ್ರೇಕ್ಷಕರು ಆನ್ಲೈನ್ ಟಿಕೆಟಿಂಗ್ ವ್ಯವಸ್ಥೆಯನ್ನು ಬಳಸ್ಕೋಬೇಕು ಅಂತಕ್ಕಂಥದ್ದು ಇಲಾಖೆಯ ಕೋರಿಕೆಯಾಗಿದೆ. ಮತ್ತು ಈ ಬಾರಿ ಏನು ಸ್ವಾತಂತ್ರ್ಯ ಹೋರಾಟದ ಬೆಳ್ಳಿ ಚುಕ್ಕೆಯ ಸಂಕೇತವಾದಂಥ ಕಿತ್ತೂರಾಣಿ ಚೆನ್ನಮ್ಮನವರು ಮತ್ತು ಸಂಗೊಳ್ಳಿ ರಾಯಣ್ಣನವರ ವಿಷಯಾಧಾರಿತವಾಗಿ ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದೇವೆ. ಇಡೀ ಕಿತ್ತೂರು ಸಾಮ್ರಾಜ್ಯ ಹೇಗೆ ಆಂಗ್ಲರ ವಿರುದ್ಧ ಹೋರಾಟವನ್ನು ನಡೆಸ್ತು ಮತ್ತು ಅದರಿಂದ ಬರ್ತಕ್ಕಂಥ ಸಂದೇಶ ಏನು ಅಂತಕ್ಕಂಥದ್ದು ಒಟ್ಟಾರೆ ವಿವರಗಳನ್ನು ಸುಮಾರು 60 ಮಾಹಿತಿ ಫಲಕಗಳಲ್ಲಿ ಗಾಜಿನ ಮನೆಯ ಪರಿಧಿನಲ್ಲಿ ನಾವು ಅಳವಡಿಸಿದ್ದೇವೆ. ಬಹುಶಃ ಒಂದು ಸುತ್ತು ಗಾಜಿನ ಮನೆಯನ್ನು ಪ್ರದಕ್ಷಿಣೆ ಮಾಡಿದರೆ ಒಳಾಂಗಣದಲ್ಲಿ ಇಡೀ ಕಿತ್ತೂರು ಸಂಸ್ಥಾನದ ನೈಜ ಪರಿಚಯ ಸರ್ವರಿಗೂ ಕೂಡ ಸಿಗುತ್ತೆ. ಅದರಲ್ಲೂ ವಿಶೇಷವಾಗಿ ಹೆಂಗೆಳೆಯರಿಗೆ ಇದೊಂದು ಉತ್ತಮವಾದಂಥ ಒಂದು ಸಂದೇಶ ದೊರಕಲಿದೆ. ಈ ಬಾರಿಯ ಫಲಪುಷ್ಪ ಪ್ರದರ್ಶನಕ್ಕೆ ಒಟ್ಟಾರೆ 36 ಲಕ್ಷಕ್ಕೂ ಹೆಚ್ಚು ಹೂಗಳನ್ನು ಬಳಸ್ತಾ ಇದ್ದೇವೆ. ಇದರಲ್ಲಿ 105ಕ್ಕೂ ಹೆಚ್ಚು ವೈವಿಧ್ಯಮಯವಾದಂಥ ವಾರ್ಷಿಕ ಹೂಗಳಿದೆ. ಸೊ ಇದರಲ್ಲಿ ಸಮಶೀತೋಷ್ಣ ವಲಯದ ಹೂಗಳು, ಉಷ್ಣ ವಲಯದ ಹೂಗಳು ಮತ್ತು ಟೆಂಪರೇಟ್ ಫ್ಲವರ್ಸ್ ಅಥವಾ ಶೀತ ವಲಯದ ಹೂಗಳು ಕೂಡ ಇರ್ತಕ್ಕಂಥದ್ದು ಈ ಬಾರಿಯ ವಿಶೇಷ. ಗಾಜಿನ ಮನೆಯಲ್ಲಿ ಕಿತ್ತೂರು ಸಂಸ್ಥಾನದ ಹೆಗ್ಗುರುತಾದಂಥ ಒಂದು ಪುಷ್ಪ ಪ್ರತಿರೂಪದ ಕೋಟೆ ಮತ್ತು ಏನು ಬೈಲಹೊಂಗಲದಲ್ಲಿ ರಾಣಿ ಚೆನ್ನಮ್ಮನವರ ಐಕ್ಯ ಮಂಟಪ ಇದೆ ಬೆಳಗಾಂನಲ್ಲಿ. ಸೊ ಅದರ ಒಂದು ಪ್ರತಿರೂಪ ಕೂಡ ಬರಲಿದೆ. ಗಾಜಿನ ಮನೆಯ ಎಡಭಾಗದಲ್ಲಿ ವರ್ಟಿಕಲ್ ಗಾರ್ಡನ್ನಿಂದ ಒಂದು ಕೋಟೆಯ ಪ್ರತಿರೂಪ ಬರಲಿದೆ. ಅದರ ಮುಂದೆ ಲಾವಣಿಕಾರರು ಹೇಗೆ ಕಿತ್ತೂರಿನ ಹಿರಿಮೆ ಗರಿಮೆಗಳನ್ನು ಸಾರ್ತಾ ಇದ್ರು ಅಂತಕ್ಕಂಥದ್ರ ಒಂದು ಚಿತ್ರಣ ಕೂಡ ಅಲ್ಲಿ ಬರುತ್ತೆ. ಈ ಮೂಲಕ ನಾವು ಸ್ವಾತಂತ್ರ್ಯ ಹೋರಾಟಕ್ಕೆ ತ್ಯಾಗ ಬಲಿದಾನಗಳನ್ನು ಮಾಡಿದಂಥ ಎಲ್ಲ ವೀರರಿಗೂ ಕೂಡ ನಮನವನ್ನು ಸಲ್ಲಿಸ್ತಕ್ಕಂಥ ಒಂದು ಸಂಕೇತ ಅದಾಗಿದೆ. ಅದರ ಜೊತೆಗೆ ಸಂಗೊಳ್ಳಿ ರಾಯಣ್ಣನವರ ಸಂಗಡಿಗರ ಆದಿಯಾಗಿ ಅವರನ್ನು ನೇಣಗಂಬಕ್ಕೆ ಏರಿಸ್ತಕ್ಕಂಥ ಒಂದು ಕೊನೆಯ ಒಂದು ಏನು ನೈಜ ಒಂದು ಪರಿಕಲ್ಪನೆ ಕೂಡ ಅಲ್ಲಿ ಅನಾವರಣ ಆಗ್ತದೆ. ಇಷ್ಟೇ ಅಲ್ಲದೆ ಕರ್ನಾಟಕ ರಾಜ್ಯದ ವೀರ ವನಿತೆಯರ ಏನು ಸಾಹಸಗಾಥೆಯನ್ನು ತಿಳಿಸ್ತಕ್ಕಂಥ ಒಂದು ವಿಚಾರಧಾರೆಯನ್ನು ಗಾಜಿನ ಮನೆಯ ಹಿಂಭಾಗದಲ್ಲಿ ನಾವು ಇಟ್ಕೊಂಡಿದ್ದೇವೆ. ಪ್ರದರ್ಶನದಲ್ಲಿ ಒಟ್ಟು 3 ಘಟ್ಟಗಳಿದೆ. ಒಂದು ಉದ್ಘಾಟನೆ, ಎರಡನೇದು ಮಹಿಳೆಯರು ಮತ್ತು ಮಕ್ಕಳಿಗಾಗಿ 9ನೇ ತಾರೀಕು ಇಕೆಬಾನ ಡಚ್ ಫ್ಲೋರಲ್ ಆರ್ಟ್ ಮತ್ತು ಥಾಯ್ ಆರ್ಟ್ ಮತ್ತು ಜಾನೂರ್ ಅಂತಕ್ಕಂಥ ಕಲೆಗಳನ್ನು ತೋಟಗಾರಿಕೆ ಮಾಹಿತಿ ಕೇಂದ್ರದಲ್ಲಿ 2 ದಿವಸಗಳ ಕಾಲ ಪ್ರದರ್ಶನ ಇರುತ್ತೆ. ಮತ್ತು ಒಟ್ಟಾರೆ ಪ್ರದರ್ಶನಕ್ಕೆ ಬರ್ತಕ್ಕಂಥ, ಆಗಮಿಸ್ತಕ್ಕಂಥ, ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ಏನು ಪ್ರದರ್ಶಕರಿದ್ದಾರೆ ಅಂಥವರಿಗೆ ಬಹುಮಾನಗಳನ್ನು 16ನೇ ತಾರೀಕು 2:30 ಗಂಟೆಗೆ ತೋಟಗಾರಿಕೆ ಮಾಹಿತಿ ಕೇಂದ್ರ ಲಾಲ್ಬಾಗ್ನಲ್ಲಿ ನೀಡಲಾಗುತ್ತೆ. ಮತ್ತು ಏನು ಒಂದು ಪ್ರದರ್ಶನಕ್ಕೆ ಬರ್ತಾರೆ ಅವರಿಗೆ ಬೇಕಾದಂಥ ರಕ್ಷಣೆ ಮತ್ತು ಭದ್ರತೆಯನ್ನು ಒದಗಿಸಲಿಕ್ಕೆ ಬೆಂಗಳೂರು ಸೌತ್ ವಿಭಾಗದ ಲಾ ಆ್ಯಂಡ್ ಆರ್ಡರ್ ಹಿರಿಯ ಪೊಲೀಸ್ ಅಧಿಕಾರಿಗಳು ಮತ್ತು ಟ್ರಾಫಿಕ್ ಪೊಲೀಸ್ ಅಧಿಕಾರಿಗಳ ಜೊತೆ ಈಗಾಗಲೇ ತೋಟಗಾರಿಕೆ ಇಲಾಖೆಯಿಂದ ಹಲವಾರು ಬಾರಿ ಸಮಾಲೋಚನೆ ಮತ್ತು ಒಂದು ಪ್ರಾಕ್ಟಿಕಲ್ ವಿಸಿಟನ್ನು ಕೂಡ ಮಾಡಲಾಗಿದೆ. ಅದರಂತೆ ಅವರು ಪೊಲೀಸ್ ಬಂದೋಬಸ್ತನ್ನು ನಮಗೆ ಈ ಸಾರಿ ಕೊಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಪ್ರದರ್ಶನವನ್ನು ನಾವು ಪರಿಸರ ಸ್ನೇಹಿಯಾಗಿ, ಒಂದು ಪ್ಲಾಸ್ಟಿಕ್ ಮುಕ್ತವಾಗಿ, ವಾಹನ ಮುಕ್ತವಾಗಿ ಮಾಡೋದ್ರ ಮುಖೇನ ಪ್ರದರ್ಶನವನ್ನು ವೀಕ್ಷಣೆ ಮಾಡಲಿಕ್ಕೆ ಬರ್ತಕ್ಕಂಥ ಸರ್ವರಿಗೂ ಕೂಡ ಒಂದು ಅತ್ಯುತ್ತಮವಾದಂಥ ಪರಿಸರ ಸ್ನೇಹಿ ವಾತಾವರಣನ ಕೊಡಬೇಕು ಅಂತಕ್ಕಂಥದ್ದು ಇಲಾಖೆಯ ಸಂಕಲ್ಪ ಆಗಿದೆ. ಸರ್ವರು ಕೂಡ ಈ ನಿಟ್ಟಿನಲ್ಲಿ ಸಹಕರಿಸಬೇಕು ಅಂತಕ್ಕಂಥದ್ದು ಇಲಾಖೆಯ ಅವಿನಮ್ರ ಮನವಿ ಕೂಡ. ಮತ್ತು ಮೆಟ್ರೋ ಕನೆಕ್ಟಿವಿಟಿ ಇರೋದ್ರಿಂದ ಟ್ರಾಫಿಕ್ ಸಮಸ್ಯೆ ತಮಗೆ ಗೊತ್ತೇ ಇದೆ, ಹೆಚ್ಚು ಜನರು ಬರ್ತಕ್ಕಂಥ ಕಡೆ ಸಮಸ್ಯೆ ಇರುತ್ತೆ. ಆದ್ದರಿಂದ ಮೆಟ್ರೋ ಅಥಾರಿಟಿ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ, ಪ್ರದರ್ಶನದ ಅವಧಿನಲ್ಲಿ ಹೆಚ್ಚು ಮೆಟ್ರೋ ವಾಹನಗಳನ್ನು ಚಾಲನೆ ಮಾಡಬೇಕು ಅಂತ. 2ರಿಂದ 3 ನಿಮಿಷಕ್ಕೆ ವಾಹನಗಳ ಚಾಲನೆ ಇರೋದ್ರಿಂದ ಆದಷ್ಟು ಮೆಟ್ರೋವನ್ನು ಅವಲಂಬಿಸಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಕೋರಿಕೆಯಾಗಿದೆ ಸರ್. ಈ ಬಾರಿ ಸುಮಾರು 4 ರಾಜ್ಯಗಳಿಂದ ಹೂಗಳು ಬರ್ತಾ ಇದೆ. ಕರ್ನಾಟಕದ ವಿವಿಧ ಭಾಗಗಳು ಅಂದರೆ ತೋಟಗಾರಿಕೆ ಇಲಾಖೆಯ ಗಿರಿಧಾಮಗಳು, ಉದ್ಯಾನವನಗಳು ಅಲ್ಲಿಂದ ಬರ್ತಾ ಇದೆ. ಅದರ ಜೊತೆಗೆ ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ಏನು ಮಹಾರಾಷ್ಟ್ರದ ಇದು ಪುಣೆಯಿಂದನೂ ಕೂಡ ವಿಶೇಷವಾದಂಥ ಹೂಗಳು ಬಂದಿದೆ. ಇದರಲ್ಲಿ ವಿಶೇಷವಾಗಿ ನಮಗೆ ಶೀತವಲಯದ ಹೂಗಳು, ಕ್ಯಾಲಾ ಲಿಲ್ಲಿ, ಫೂಷಿಯಾ ಈ ಥರದ ಫ್ಲವರ್ಸ್ ಬಂದಿದೆ. ಮತ್ತು ಜೊತೆಗೆ ಪಾಯಿನ್ಸಿಟಿಯಾ, ಯಾಕೆಂದರೆ ಈ ವಿಂಟರು ಸಮೀಪಿಸ್ತಾ ಇರೋದ್ರಿಂದ ನಮಗೆ ಈಗ ಪೆಟೂನಿಯಾ ಮತ್ತು ಪಾಯಿನ್ಸಿಟಿಯಾಗಳು ಈ ಒಂದು ಕಾಲಘಟ್ಟಕ್ಕೆ ಸರಿಯುವಂತಕ್ಕಂಥ ಹೂಗಳು, ಅದನ್ನು ಕೂಡ ಅಲ್ಲಿಂದ ನಾವು ತರಿಸಿದ್ದೇವೆ. ಒಟ್ಟಾರೆ ಸುಮಾರು 105ಕ್ಕೂ ಹೆಚ್ಚು ವೈವಿಧ್ಯಮಯವಾದಂಥ ವಾರ್ಷಿಕ ಹೂಗಳು ಈ ಒಂದು ಪ್ರದರ್ಶನ ಇರ್ತಕ್ಕಂಥದ್ದು ವಿಶೇಷ. ಪ್ರಮುಖವಾಗಿ ಲಾಲ್ಬಾಗ್ಗೆ ಬರ್ತಕ್ಕಂಥ 4 ಚಕ್ರ ವಾಹನದಾರರು ಮತ್ತು ದ್ವಿಚಕ್ರ ವಾಹನಿಗರಿಗಾಗಿ ಜೋಡಿ ರಸ್ತೆ ಬಳಿ ಇರ್ತಕ್ಕಂಥ ಶಾಂತಿನಗರದ ಮಲ್ಟಿ ಸ್ಟೋರೇಡ್ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಅದೇ ರೀತಿ ಜೋಡಿ ರಸ್ತೆಗೆ ಹೊಂದ್ಕೊಂಡಿರ್ತಕ್ಕಂಥ ಆಪ್ಕಾಮ್ ಆವರಣದಲ್ಲೂ ಕೂಡ ವಾಹನಗಳ ನಿಲುಗಡೆಗೆ ಅವಕಾಶ ಇದೆ.
ಮತ್ತು ಮುಖ್ಯ ದ್ವಾರಕ್ಕೆ ಸಮೀಪವಾಗಿರ್ತಕ್ಕಂಥ ಅಲಮಿನ್ ಕಾಲೇಜ್ ಆವರಣದಲ್ಲಿ ದ್ವಿಚಕ್ರ ವಾಹನಗಳ ನಿಲುಗಡೆಗೆ ಅವಕಾಶವನ್ನು ಕಲ್ಪಿಸಿದ್ದೀವಿ. ನಾನೀಗಾಗಲೇ ಹೇಳಿದಾಗೆ ಇನ್ನು ಮೆಟ್ರೋ ಫೆಸಿಲಿಟಿ ಕೂಡ ಇರುತ್ತೆ. ಆದ್ದರಿಂದ ಹೆಚ್ಚು ಜನರು ಮೆಟ್ರೋವನ್ನು ಬಳಸ್ತಕ್ಕಂಥದ್ದು ಎಲ್ಲ ರೀತಿಯಿಂದ ಸುರಕ್ಷತೆ ಮತ್ತು ಕ್ಷೇಮ ಅಂತಕ್ಕಂಥದ್ದು ಇಲಾಖೆಯ ಅಭಿಪ್ರಾಯ ಆಗಿದೆ.